ಇಚ್ಛಾಶಕ್ತಿ, ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮದಿಂದ ಅಸಾಧ್ಯವಾದದ್ದನ್ನು ಸಾಧಿಸಬಹುದು. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಸಮಾಜದಲ್ಲಿ ಅನುಭವಕ್ಕೆ ಬರಬಹುದು. ಗೋವಾದ ಬಿಚೋಲಿಯಲ್ಲಿರುವ ವಿವಾಹಿತ ಮಹಿಳೆ ವಿಭಿನ್ನ ದಾಖಲೆ ನಿರ್ಮಿಸಿದ್ದಾರೆ. ಇವರು ಮೂಲತಃ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯವರು. ವಿವಾಹದ ನಂತರ ಗೋವಾಕ್ಕೆ ಆಗಮಿಸಿದ್ದಾರೆ. ಇವರ ಸಾಧನೆಗೆ ಅಖಿಲ ಗೋವಾ ಕನ್ನಡ ಮಹಾಸಂಘದ ಅಧ್ಯಕ್ಷ ಹನುಮಂತಪ್ಪ ಶಿರೂರು ರೆಡ್ಡಿ ಅಭಿನಂದನೆ ಸಲ್ಲಿಸಿದ್ದು, ಕರ್ನಾಟಕದಿಂದ ಗೋವಾಕ್ಕೆ ಬಂದು ಇಲ್ಲಿ ಇಂತಹ ಅದ್ಭುತ ಸಾಧನೆಗೈದಿರುವುದು ನಮಗೆಲ್ಲ ಹೆಮ್ಮೆಯ ಸಂಗತಿ ಎಂದಿದ್ದಾರೆ. ಈ ಮಹಿಳೆಯು ತನ್ನ ನಾಲಿಗೆಯನ್ನು ಯಾವುದೇ ಬೆಂಬಲವಿಲ್ಲದೆಯೇ ಮಡಚಿ ನಲವತ್ತೆರಡು ನಿಮಿಷಗಳ ಕಾಲ ಅದೇ ಸ್ಥಿತಿಯಲ್ಲಿ ಇಡುತ್ತಾರೆ. ಈ ವಿಶಿಷ್ಟ ಸಾಧನೆಗೆ ಸಾಧನೆ ಮಾಡಿದ ಮಹಿಳೆ ವೇದಾ ವಿರಾಜ್ ಬಿಡೆ. ಇವರ ಹುಟ್ಟೂರು ಕರ್ನಾಟಕ ರಾಜ್ಯದ Honnavar. International Book of Record ಪ್ರತಿಷ್ಠಿತ ವರ್ಲ್ಡ್ ರೆಕಾರ್ಡ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನು ವೇದಾ ಬಿಡೆ ಪಡೆದುಕೊಂಡಿದ್ದಾರೆ.
ನನ್ನ ಹೆಸರು ವೇದಾ ವಿರಾಜ್ ಬೇಡೆ. ನಾನು International Book of Record, World Book of Record Excellence ಮ ಎಕ್ಸುಲೆನ್ಸ್ ಅಲ್ಲಿ ಭಾಗವಹಿಸಿದ್ದೆ. ಅದರಲ್ಲಿ ನನಗೆ ಈ ಅವಾರ್ಡ್ ಸಿಕ್ಕಿದೆ. ಈ ಇದನ್ನು ನಾನು ನಾಲಿಗೆಯನ್ನು ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಎಷ್ಟು ಅಂದರೆ ನಲವತ್ತೆರಡು ನಿಮಿಷ ನಾನ್ ಸ್ಟಾಪ್ ಫೋಲ್ಡ್ ಮಾಡಿ ಇಟ್ಕೊಳ್ಳೋ ಮೂಲಕ ಮೊದಲ ಮಹಿಳೆ ಅನ್ನೋ ಮೊದಲ ಮಹಿಳೆ ಇಂಟರ್ನ್ಯಾಷನಲ್ ಬುಕ್ಕಲ್ಲಿ ನನ್ನ ಹೆಸರು ರಿಜಿಸ್ಟ್ರ್ ಆಗಿದೆ. ನಾನು ಹೊನ್ನಾವರದಲ್ಲಿದ್ದಾಗ್ಲೂ ತುಂಬ ಪ್ರಯತ್ನ ಪಟ್ಟಿದ್ದೆ, ಆದರೆ ಆಗ ಆಗಲಿರ್ಲಿಲ್ಲ. ಈಗ ನನ್ನ ಗಂಡನ ಮನೇಲಿ ನನ್ನ ಗಂಡ, ಅತ್ತೆ, ಮಾವ ಮತ್ತು ನನ್ನ ಅಪ್ಪ ಅಮ್ಮನ ಸಪೋರ್ಟಿಂದ ನಾನಿವತ್ತು ಈ ಮೆಡಲ್ ಸಿಕ್ಕಿದೆ ನನಗೆ. ಮದುವೆ ಆಗಿದೆ, ಮಕ್ಕಳಾಗಿದೆ ಅಂತ ಯಾವುದೇ ಮಹಿಳೆಯು ತಮ್ಮ ಸಾಧನೆನ ನಿಲ್ಲಿಸ್ಬಾರ್ದು, ಪ್ರಯತ್ನ ಪಡಬೇಕು. ನನಗೊಂದು ಆಸೆ ಇತ್ತು, ನನ್ನ ಮಗಳಿಗೆ ನಾನು ಸ್ಫೂರ್ತಿ ಆಗಬೇಕು ಅಂತ. ಅದಕ್ಕೆ ಇಲ್ಲಿ ಬಂದು ಗೋವಾ ಬಂದ ಮೇಲೂ ನಾನು ತುಂಬ ಪ್ರಯತ್ನಪಟ್ಟು ಇವತ್ತು ಈ ಅವಾರ್ಡ್ ಸಿಕ್ಕಿದೆ ನನಗೆ. ನಲ್ವತ್ತೆರಡು ನಿಮಿಷ ನಾನು ನಾನ್ ಸ್ಟಾಪ್ ಮಾಡದೆ ಮಾಡುವಂಥ ಮೊದಲ ಮಹಿಳೆ ಅಂತ ನನಗೆ ಈ ಅವಾರ್ಡ್ ಸಿಕ್ಕಿದೆ. ಇದರಿಂದ ನಂಗೆ ತುಂಬ ಖುಷಿಯಾಗಿದೆ. ನಮ್ಮ ಮನೆಯವರು, ನನ್ನ ಫ್ರೆಂಡ್ಸು, ನನ್ನ ಅಕ್ಕ, ಅಣ್ಣ ಎಲ್ಲರ ಸಪೋರ್ಟ್ ನನಗೆ ಸಿಕ್ಕಿದೆ. ಇದರಿಂದ ನಾನು ಇವತ್ತು ಇಂಟರ್ನ್ಯಾಷನಲ್ ಬುಕ್ಕಲ್ಲಿ ನನ್ನ ಹೆಸರು ಮತ್ತು ನನ್ನ ಊರಿನ ಹೆಸರು ಎಲ್ಲ ರಿಜಿಸ್ಟರ್ ಆಗಿದೆ. ಇದರಿಂದ ನನಗೆ ತುಂಬ ಖುಷಿಯಾಗಿದೆ. ಹಾಗೆ ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ನಾನು ಪ್ರಯತ್ನ ಪಡಬೇಕು, ಇನ್ನೂ ಸಾಧನೆ ಮಾಡಬೇಕು ಅಂತ ತುಂಬ ಆಸೆ ಇದೆ. ಅದಕ್ಕೆ ಮನೆಯವ್ರ ಸಪೋರ್ಟು, ಹಾಗೆ ಮನೆಯೆಲ್ಲ ಮನೆಯ ಫ್ಯಾಮಿಲಿ ಎಲ್ಲ ನೋಡಿಕೊಂಡು ಸಪೋರ್ಟಿಂದ ಮತ್ತೆ ಇನ್ನೂ ಸಾಧನೆ ಮಾಡಬೇಕು ಅಂತ ಆಸೆ ಇದೆ. ನಾನು ನನ್ನ ಇಷ್ಟವಾದ ಹ್ಯಾಬಿಟ್ ಅಂದರೆ ರಂಗೋಲಿ ಮತ್ತು ಟೈಲರಿಂಗ್ ನನ್ನ ಹ್ಯಾಬಿಟು.
ಮನೆಯವರೆಲ್ಲ ಸಪೋರ್ಟಿಂದ ನನಗೆ ಸಾಧ್ಯ ಆಯಿತು. ಹಾಗೆ ಈಶ್ವರ ದೇವರ ಸಹಾಯದಿಂದ, ಅವ್ರ ಕೃಪೆಯಿಂದ, ದೇವ್ರ ಕೃಪೆಯಿಂದ ನನಗೆ ಈ ಅವಾರ್ಡ್ ಸಿಕ್ಕಿದೆ. ಹಾಗೆ ನನ್ನ ನಾನು ಗೋವಾದಲ್ಲಿ ಇರ್ಬೋದು, ಆದರೆ ನನಗೆ ಕನ್ನಡನೇ ನನ್ನ ಉಸಿರು. ನಾನು ಯಾವತ್ತೂ ಕನ್ನಡ ಮಾತಾಡ್ತೀನಿ ಎಲ್ಲೇ ಇದ್ದರೂ. ಅದೊಂದು ನನ್ನ ಹೆಮ್ಮೆ ಇದೆ. ಕನ್ನಡದಲ್ಲಿ ನಾನು ಬರಬೇಕು, ಹೆಸರು ಮಾಡಬೇಕು ಅಂತ ಆಸೆ ಇತ್ತು.